ಬೋಲೆ ಬಡತನ ಸ್ವಾಮಿ, ನಾವು ತಿನ್ನಕ್ಕೆ ಊಟಕ್ಕೆ ನಮ್ಗೆ ಇದೆ.
ಅಂಗವಿಕಲ ಕುಟುಂಬಕ್ಕೆ ನೆರವಾಗಿ ಮನೆ ನಿರ್ಮಾಣಕ್ಕೆ ಮುಂದಾದ ಶ್ರೀರಾಂಪುರ ಯುವ ಗೆಳೆಯರ ಬಳಗ. ಚಿಕ್ಕಬಳ್ಳಾಪುರ ತಾಲೂಕಿನ ಶ್ರೀರಾಂಪುರ ಗ್ರಾಮದ ಯುವ ಮುಖಂಡರಾದ ಅರವಿಂದ್, ಶಶಿಕುಮಾರ್, ಶಿವನಾಗ್ ಹಾಗೂ ಇತರರನ್ನು ಒಳಗೊಂಡ ಸಮಾನ ಮನಸ್ಕರ ತಂಡ ಗ್ರಾಮದ ಮಾತು ಬರದ ಬಡ ಅಂಗವಿಕಲ ಕುಟುಂಬಕ್ಕೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಮುಂದಾಗಿ ಮಾನವೀಯತೆ ಮೆರೆದಿದ್ದಾರೆ. ಈ ತಂಡ ಚಿಕ್ಕಬಳ್ಳಾಪುರ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿಯವರ ಸಮಾಜ ಸೇವೆಯನ್ನು ಪ್ರೇರಣೆಯಾಗಿ ತೆಗೆದುಕೊಂಡು ಸಮಾಜ ಸೇವೆಗೆ ಮುಂದಾಗಿದ್ದಾರೆ. ಸಂದೀಪ್ ಬಿ ರೆಡ್ಡಿ ಅವರ ಸಹಕಾರದಿಂದ ಮನೆ ನಿರ್ಮಾಣ ಪ್ರಾರಂಭವಾಗಿದ್ದು, ಯುವಕರ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಗುರುವಾರ ಬೆಳಿಗ್ಗೆ ಹಲವಾರು ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ಮನೆಗೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಯುವ ಮುಖಂಡ ಅರವಿಂದ್, 10 ದಿನದ ಹಿಂದೆ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿಯವರ ಸಮ್ಮುಖದಲ್ಲಿ ಗ್ರಾಮದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ವೃದ್ಧರಿಗೆ ಹೊದಿಕೆ ವಿತರಣೆ ಹಾಗೂ ಗ್ರಾಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ಸನ್ಮಾನಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ನಮ್ಮ ಯುವಕರ ತಂಡ ಗ್ರಾಮದ ಅಂಗವಿಕಲ ಕುಟುಂಬಕ್ಕೆ ಸೂರು ಕಲ್ಪಿಸುವ ನಿಟ್ಟಿನಲ್ಲಿ ಮನೆ ನಿರ್ಮಿಸಲು ತೀರ್ಮಾನ ಕೈಗೊಂಡಿದ್ದು, ನಮ್ಮ ಮಾತಿನಂತೆ ಗ್ರಾಮದ ಹಲವಾರು ಯುವಕರ ಸಹಕಾರದೊಂದಿಗೆ ಇಂದು ಮನೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. 3 ತಿಂಗಳಲ್ಲಿ ಮನೆ ನಿರ್ಮಾಣಗೊಳ್ಳಲಿದ್ದು, ಆ ಬಡ ಅಂಗವಿಕಲ ಕುಟುಂಬ ಖುಷಿ ಖುಷಿಯಾಗಿ ತಮ್ಮ ಮನೆಯಲ್ಲಿ ವಾಸಿಸಬಹುದು ಎಂದು ಹೇಳಿದರು.
ನಮ್ಮ ಹೆಸರು ಅರವಿಂದ್ ಅಂತ. ಈಗಾಗಲೇ ಸುಮಾರು 15 ದಿನಗಳ ಹಿಂದೆ ಶ್ರೀರಾಂಪುರ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ವಿ. ಸಂದೀಪ್ ರೆಡ್ಡಿ ಅಣ್ಣವರ ಸಹಯೋಗದಿಂದ ನಮ್ಮೂರಲ್ಲಿ ಒಂದು ಬೆಡ್ಶೀಟ್ ವಿತರಣೆ ಮಾಡುವಂಥದ್ದಾಗಿರ್ಬೋದು, ಮತ್ತು ಸ್ಕಾಲರ್ಶಿಪ್ ವಿತರಣೆ ಮಾಡುವಂಥದ್ದಾಗಿರ್ಬೋದು, ಹಾಗೂ ಊರಿಗೋಸ್ಕರ ದುಡಿತಾ ಇರುವಂಥವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಆವತ್ತೇ ಹೇಳಿದ್ವಿ ನಾವು, ಮುಂದುವರಿದ ಭಾಗವಾಗಿ ನಮ್ಮೂರಿನಲ್ಲಿ ಅಂಗವಿಕಲರ ಕುಟುಂಬಕ್ಕೆ ಒಂದು ಮನೆಯನ್ನು ಕಟ್ಕೊಡ್ತೀವಿ ಅಂತ ಹೇಳಿದ್ವಿ. ಆ ಒಂದು ನಿಟ್ಟಿನಲ್ಲಿ ಈ ದಿನ ಶ್ರೀರಾಂಪುರ ಗ್ರಾಮದಲ್ಲಿ ಶ್ರೀರಾಂಪುರ ಯುವ ಗೆಳೆಯರ ಬಳಗ ಅಂತ ಒಂದು ತಂಡವನ್ನು ಕಟ್ಕೊಂಡು, ಈ ಒಂದು ಬಳಗದ ಒಂದು ಸಹಯೋಗದಲ್ಲಿ ಎಲ್ಲ ಸ್ನೇಹಿತರು ಶ್ರೀರಾಂಪುರದಲ್ಲಿ ಸೇರಿಕೊಂಡು ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವತ್ತು ಗುದ್ದಲಿ ಪೂಜೆಯನ್ನು ಮಾಡಿರ್ತೀವಿ. ಈ ಒಂದು ಮನೆ ಆದಷ್ಟು ಬೇಗ ನಾವು ಒಂದು 2 ತಿಂಗಳ ಒಳಗಡೆ ಮುಕ್ತಾಯ ಮಾಡಿ, ಮತ್ತೊಮ್ಮೆ ಈ ಒಂದು ಮನೆ ಇನಾಗ್ರೇಷನ್ ಕಾರ್ಯಕ್ರಮಕ್ಕೆ ನಾವು ಅಂದ್ಕೊಂಡಾಗೆ ಮುಂದೆ ಹೇಳಂಗೆ ಸಂದೀಪಣ್ಣ ಆಗಿರ್ಬೋದು ಅಥವಾ ಯಾರೇ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಾಯ ಮಾಡ್ತಾ ಇರುವಂಥವ್ರು ಅಥವಾ ನಮ್ಮೂರಿನ ಎಲ್ಲ ಯುವಕರು, ಎಲ್ಲ ಊರಿನ ಗ್ರಾಮಸ್ಥರು ಎಲ್ಲರೂ ಮತ್ತೆ ಒಂದುಗೂಡಿ ಈ ಒಂದು ಮನೆನ ಇನ್ನೊಂದು 2 ತಿಂಗಳಲ್ಲಿ ಇನಾಗ್ರೇಷನ್ ಮಾಡ್ತೀವಿ. ಇದು ಮೂಲತಃ ಮನೆ ತುಂಬ ಬಡ ಕುಟುಂಬವಾಗಿರ್ತದೆ.
ಅದೇ ರೀತಿ ನಾವು ಈಗೇನು ಅಂಗವಿಕಲ ಅಂತ ಹೇಳ್ತಾ ಇದ್ದೀವಿ, ಅವ್ರಿಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ, ಆ ವ್ಯಕ್ತಿಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ. ಅವ್ರ ಅಪ್ಪ, ಅವರಮ್ಮ, ಇವರು ಮತ್ತು ಅವ್ರ ಹೆಂಡತಿ ಮತ್ತು ಮಕ್ಕಳಿದ್ದಂಥವ್ರು. ಅವ್ರ ಹೆಂಡತಿ ಸದ್ಯಕ್ಕೆ ಇವ್ರ ಜೊತೆಯಲ್ಲಿಲ್ಲ, ಮಕ್ಕಳಿದ್ದಾರೆ. ಅವರಪ್ಪ ಈ ಒಂದು ವರ್ಷ ಆಯಿತು ಅವರಪ್ಪ ತೀರ್ಕೊಂಡು. ಅವರಪ್ಪ ತುಂಬ ಪಾಪ ಕಷ್ಟಪಟ್ಟು ಇಷ್ಟಪಟ್ಟು ಈ ಒಂದು ಪಾಯವನ್ನು ಹಾಕಿದ್ರು ನಾವು ಮನೆ ಕಟ್ಟಬೇಕು ಅಂತ. ಆದರೆ ಕಾರಣಾಂತರಗಳಿಂದ ಅವ್ರ ಕೈಲಿ ಮನೆಯನ್ನು ಕಟ್ಟಲಿಕ್ಕೆ ಆಗಲಿಲ್ಲ. ಇವತ್ತು ದೇವರು ನಮ್ಮಂಥವ್ರಿಗೆ ಒಂದಷ್ಟು ಶಕ್ತಿ ತುಂಬಿದ್ದಕ್ಕೋಸ್ಕರ ಊರಲ್ಲಿರುವಂಥ ಎಲ್ಲ ಯುವಕರು ಒಂದು ಈ ಒಂದು ಮಾಡಲೇಬೇಕು ಈ ಒಂದು ಕಾರ್ಯ ಅಂತ ಅಂದ್ಬಿಟ್ಟು, ಮತ್ತು ನಮ್ಮ ದೇವರಾಜಣ್ಣವರಾಗಿರ್ಬೋದು, ನಮ್ಮ ರಾಘವಣ್ಣವರಾಗಿರ್ಬೋದು, ಅದೇ ರೀತಿ ನಮ್ಮ ಊರಿನಲ್ಲಿ ಯುವಕರಾದಂಥ ಶಿವನಾಗರಾಗಿರ್ಬೋದು, ಶಿಶಿಯವರಾಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಅದೇ ಚಂದ್ರಶೇಖರ್ ಅವರಾಗಿರ್ಬೋದು, ಅಥವಾ ಅದೇ ರೀತಿ ತುಂಬ ಯುವಕರು ನಮ್ಗೆ ಯಾರೆಲ್ಲ ಕೇಳಿದ್ವಿ ಎಲ್ಲರೂ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲರೂ ಸೇರಿಕೊಂಡು ಇವತ್ತು ಈ ಒಂದು ಮನೆ ಕಟ್ತಾ ಇದೀವಿ ಸರ್.
ಇನ್ನು ಇದೇ ಸಂದರ್ಭದಲ್ಲಿ ಪೋಶೆಟ್ಟಿಹಳ್ಳಿ ಗ್ರಾಮದ ಮುಖಂಡರಾದ ಎಸ್ಆರ್ಎಸ್ ದೇವರಾಜ್ ಮಾತನಾಡಿ, ಸ್ವಾರ್ಥಕ್ಕೆ ಬದುಕುವವರ ಸಂಖ್ಯೆ ಕಡಿಮೆ ಇಲ್ಲ. ಇಂತಹದರಲ್ಲಿ ಶ್ರೀರಾಂಪುರ ಗ್ರಾಮದ ಯುವಕರ ತಂಡವೊಂದು ಬಡ ಅಂಗವಿಕಲ ಕುಟುಂಬಕ್ಕೆ ನೆರವಾಗಿ ನಿಂತು ಸೂರು ಕಲ್ಪಿಸಲು ಮುಂದಾಗಿರುವುದು ನಿಜಕ್ಕೂ ಶ್ಲಾಘನೀಯ. ಪ್ರಸ್ತುತ ದಿನಗಳಲ್ಲಿ ಮನೆ ನಿರ್ಮಾಣ ಸುಲಭದ ಕೆಲಸವಲ್ಲ. ಆದರೂ ದೃಢ ಸಂಕಲ್ಪದೊಂದಿಗೆ ಗ್ರಾಮದ ಸಮಾನ ಮನಸ್ಕರ ತಂಡ ಮುಂದಾಗಿದೆ. ಇವರ ಕಾರ್ಯಕ್ಕೆ ಆ ಬಡ ಕುಟುಂಬ ಸಂತೋಷದ ಕಣ್ಣೀರು ಹಾಕಿದ್ದು, ಅವರ ಆಶೀರ್ವಾದ ಯುವಕರ ಮೇಲೆ ಸದಾ ಇರುತ್ತೆ ಎಂದು ಹೇಳಿದರು.
ತುಂಬ ಖುಷಿಯಾದ ವಿಚಾರನ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಇವತ್ತೆಲ್ಲ ಯುವಕರೆಲ್ಲ ಸೇರಿ ಒಂದು ಬಡ ಕುಟುಂಬಕ್ಕೆ ಇವತ್ತಿನ ದಿನ ಅವ್ರವ್ರ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋವಂಥ ಜನ ಇದ್ದಾರೆ. ಆದರೆ ಈ ನಿಟ್ಟಿನಲ್ಲಿ ಒಂದು ಯುವ ತಂಡನೇ ಈ ಒಂದು ಸುಮಾರು 10 ವರ್ಷ ಆಗಿದಂತೆ ಈ ಪಾಯ ಹಾಕಿ ಅವ್ರ ಕುಟುಂಬಕ್ಕೆ ಇವತ್ತು ನೆರವಾಗಿ ಆ ಯುವಕರು ನಿಂತಿದ್ದಾರೆ. ಅದಕ್ಕೆ ನಾನು ತುಂಬ ನನ್ನ ಮನಸ್ಪೂರ್ವಕವಾಗಲ್ಲ, ಈ ಎಲ್ಲ ನಮ್ಮ ಈ ಗ್ರಾಮಸ್ಥರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಈ ಒಂದು ಸಾಧನೆ ಮಾಡ್ಬೇಕಾದ್ರೆ ಮನೆ ಕಟ್ಟಿ ಒಂದು ಮದುವೆ ಮಾಡಿ ಅಂತ ಒಂದು ಇತಿಹಾಸನೇ ಇದೆ. ಮನೆ ಕಟ್ಟಬೇಕಂದ್ರೆ ಸುಲಭವಾದ ವಿಷಯ. ಎಷ್ಟು ಹತ್ರ ಎಲ್ಲರ ಹತ್ರ ಕೋಟಿ ಇರ್ಬೋದು, ಆದರೆ ಮನೆ ಕಟ್ಟೋವಂಥ ಕೆಲಸ ತುಂಬ ಸುಲಭವಾದ ಕೆಲಸ ಅಲ್ಲ. ಆದರೆ ಆ 10 ವರ್ಷದ ಕನಸನ್ನು ಆ ಇವತ್ತಿನ ದಿನ ಪಾಪ ಅಜ್ಜಿ ಕಣ್ಣೀರು ಹಾಕ್ಕೊಂಡ್ರು. ಅದು ತುಂಬ ಬೇಸರ ಆಗುತ್ತೆ. ಯಾಕಂತಂದರೆ ಅವ್ರಿಗೆ ಅವ್ರ ಮಗಗೆ ಮಾತು ಬರಲ್ಲ, ಮೂರು ಜನ ಹೆಣ್ಮಕ್ಳು. ಆ ಕುಟುಂಬ ಹೇಗಿರುತ್ತೆ ಅಂದರೆ ನೆನ್ಸ್ಕೊಂಡ್ರೆ ಕೂಡ ಊಹೆ ಮಾಡ್ಕೊಳಕ್ಕಾಗಲ್ಲ. ಅದು ಹಾಗೆ ಸುಮಾರು ಜನ ಇದ್ದಾರೆ. ಆದರೆ ಈ ಒಂದು ಈ ಹಳ್ಳಿಯಲ್ಲಿ ಯುವಕರು ಮುಂದೆ ಬಂದು ನಾವು ಏನೇ ಆಗಲಿ ಆ ಒಂದು ಮನೇನ ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಸಾಧನೆನ ಮಾಡ್ತಿದ್ದಾರಲ್ಲ, ಅದಕ್ಕೆ ನಾನು ಹ್ಯಾಂಡ್ಸಪ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಕಾರ ಇದ್ದ ಕೂಡ ಸರ್ಕಾರದವ್ರು ಕೂಡ ಇದನ್ನು ಮುನ್ನೆಚ್ಚರಿಕೆ ತಗೊಂಡು ಅವ್ರಿಗೇನಿದೆ ಏನಿಲ್ಲ ಅಂತ ಮಾಡ್ದಿದ್ದಂಥ ಕೆಲಸನ ಯುವಕರು ಮಾಡ್ತಿದ್ದಾರಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ ಅಂತೇಳಿ ಈ ಸರ್ಕಾರಕ್ಕೆ ಆಗಲಿ ಏನೇ ವಿಚಾರಕ್ಕೆ ಪ್ರತಿನಿಧಿಗಳಿಗಾಗಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಬಡ ಕುಟುಂಬದ ಸದಸ್ಯರು ತಮ್ಮ ನೆರವಿಗೆ ನಿಂತ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಪಿ ರೆಡ್ಡಿ, ಅರವಿಂದ್, ಶಶಿಕುಮಾರ್, ಶಿವನಾಗು ಹಾಗೂ ಇತರರಿಗೆ ಕಣ್ಣೀರು ಸುರಿಸುತ್ತಾ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಂಜುನಾಥ್, ಚಂದ್ರಶೇಖರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬೋಲೆ ಬಡತನ ಸ್ವಾಮಿ, ನಾವು ತಿನ್ನಕ್ಕೆ ಊಟಕ್ಕೆ ನಮ್ಗೆ ಏನಿದೆ, ಆ ಯಪ್ಪನೂ ಹೋಗಿತ್ತೆ ಶಾನೆ ಬಾಯಿ ಮತ್ತೆ ಬರಲ್ಲ, ಅದಕ್ಕೆ ಬಾಯಿ ಹಂಗೆ ನಿಂತೈತು. ಏನು ಮಾಡಿ ಇವತ್ತಿದ್ರೆ ಈಗ ಜನ ನೋಡಿದ್ರೆ ಎಷ್ಟು ಇದು ಬೀಳೋದಾರೆ.
ನಮ್ಮದು ಮೂಲತಃ ತುಂಬ ಬಡ ಕುಟುಂಬ. ನಮ್ಮಪ್ಪಗೆ ಮಾತು ಬರಲ್ಲ. ಹಾಗಾಗಿ ನಮ್ಮ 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 ತಾತ ಅವರು ಪಾಯ ಹಾಕಿದ್ರು ಮೊದಲೇ, ಆದರೆ ಮನೆ ಕಟ್ಟೋಕ್ಕಾಗಲಿಲ್ಲ ಕಾರಣಾಂತರದಿಂದ.
ಹೇಳಿ ಹೇಳಿ. ನಡೀತದೆ, ಪ್ರೆಸ್ ಸೆಂಟರಲ್ಲಿ.
ಹಾಗಾಗಿ ಇವರೆಲ್ಲ ಸೇರಿಕೊಂಡು ಮನೇನ ಕಟ್ಕೊಡ್ತೀನಿ ಅನ್ನೋ ಭರವಸೆ ನೀಡಿದ್ದಾರೆ.
ಊರಲ್ಲಿ ಸ್ಟಾರ್ಟಿಂಗಲ್ಲಿ, ಊರಲ್ಲಿ ಸ್ಟಾರ್ಟಿಂಗಲ್ಲಿ.
ತುಂಬ ಖುಷಿ ಆಗ್ತಿದೆ.
ಹಾಂ ಹಾಂ ಸ್ಟಾರ್ಟಿಂಗಲ್ಲಿ.
ದೇವತಾ ಗ್ರಾಮ ಮಧ್ಯೆ.